ಸಂಘಟನೆ ವಿಚಾರ ಇದ್ಗ ಏನಾದರೂ ಗ್ರೀವೀಸಸ್ ಇತ್ತು ಅಂತ ಹೇಳಿ ಅಂತಂದು ಅವರು ಲೆಕ್ಕಾಚಾರ ಆಗ್ತಾಯಿದ್ದಾರೆ ಏನೊಂದು ಇವೆಲ್ಲ ಸ್ಟೇಟ್ಮೆಂಟ್ರೋಲ್ ಬರ್ತಾ ಇದ್ದರೆ ಪಾರ್ಟಿನ ಡಿಸಿಪ್ಲಿನ್ ಬರಬೇಕು ಪಾರ್ಟಿನ್ ಡಿಸ್ಸಿಪ್ಲಿನ್ ಇಸ್ ಮಾಡೋದು ಅದಕ್ಕೆ ಬಿಟ್ಟು ಯಾವ ಲೀಡರ್ಶಿಪ್ ಚೇಂಜ್ ವಿಚಾರ ಇಲ್ಲ ಡಿಸ್ಪಿಷನ್ ಇಲ್ಲ ಏನಿಲ್ಲ ಅವೆಲ್ಲ ಯಾರೂ ಇಲ್ಲ ನಾವು ಯಾವುದಕ್ಕೂ ಆ ಥರದಲ್ಲಿ ಯಾರೂ ಇಲ್ಲ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟ್ರಿ ಇಸ್ ಇಂಪಾರ್ಟೆಂಟ್ ಇಪ್ಪತ್ತು ಸೆನೋರು ನಾವು ಸಿ ಎಮ್ ಅಂತ ಯಾವ ಲಿವಿ ಇಪ್ಪತ್ತು ನೋಟಿಸ್ ಇಶ್ಯೂ ಮಾಡ್ತೀನಿ ನನಗೆ ಯಾರು ಸಿಎಂ ಆಗ್ತೀನಿ ಅಂತ ನಂಗೆ ಹೇಳೋದು ಅವಶ್ಯಕತೆ ಇಲ್ಲ ಇವತ್ತು ನೋಟಿಸ್ ಇಶ್ಯೂ ಮಾಡಿ ಯಾರು ಅದೆಲ್ಲ ಬೇರೆ ವಿಚಾರ ಪ್ಲಸ್ ಪ್ಲಸ್ ಮುಂದೆ ಯಾರು ಹೋಗಬಾರ್ದು ನಾನು ಹೇಳ್ತಾ ಇದೀನಿ ನೋ ಪ್ಲಸ್ ಇಕ್ಬಾಲ್ ಹುಸೇನ್ಗೂ ಹೇಳೋದಷ್ಟೇ ಬಿ ಸಿ ಪಾಟೀಲ್ಗೂ ಹೇಳೋದಷ್ಟೇ ಪಾಟೀಲ್ ಹೇಳೋದಷ್ಟೇ ಇಕ್ ಹೇಳೋದಷ್ಟೇ ಯಾರು ನನ್ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿದ್ದಾರೆ ಅವ್ರ ಕೈ ಬಲಪಡಿಸೋದು ನಮ್ಮ ಸರ್ಕಾರ ಕೈ ಬಲಪಡಿಸೋದು ಅಷ್ಟೇ ನೋಡ್ರಿ ನಾವು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟು ನಾವು ವೆಲ್ಫೇರ್ ಸ್ಕೀಮ್ ಇದು ನಿಮ್ಗೆ ತಲೆ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಇರಿಗೇಷನ್ ಹೋಗ್ತಾ ಇದೆ ಇದಕ್ಕೆ ಗ್ಯಾರಂಟಿ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಪವರ್ ಹೋಗ್ತಾರೆ ಪವರ್ ರೈತರುಗಳಿಗೆ ಪವರ್ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳಲ್ಲಿ ಬೇರೆ ನಮ್ಮ ಬೇರೆ ಎಲ್ಲ ಕಡೆ ಸ್ಕೀಮ್ಗಳು ಒಟ್ಟು ಸೇರಿದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ವೆಲ್ಗೆ ವೆಲ್ಫೇರ್ ಸ್ಕೀಮ್ಗೆ ಕಾರ್ಪೊರೇಷನಿಂದ ಹಿಡಿದು ಬೇರೆ ಎಲ್ಲ ಕಡೆಯೂ ಕೂಡ ನಾವು ವೆಲ್ಫೇರ್ ಸ್ಕೀಮ್ಸ್ ಜನರಿಗೆ ನಾವು ಸಹಾಯ ಮಾಡ್ತೇವೆ ಅದು ಅದು ಜನರ ಅಭಿವೃದ್ಧಿಗಲ್ವಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಲ್ವಾ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಒಂದೊಂದು ನಿಗಮಗಳಿದೆ ಆ ನಿಗಮ್ಗಳ ಗಾಡಿ ತೊಗೊಳ್ತಾ ಇದೀವಿ ಇದು ರೈತರು ಕೊಡ್ತಾ ಇದ್ದೀವಿ ಮನೆಗಳು ಕೂಟ್ಕೊಳ್ತಾ ಇದ್ದೀವಿ ಈ ಗಳಿಗೆ ದುಡ್ಡು ಕೊಡ್ತಾ ಇದೀವಿ ಇದೆಲ್ಲ ವೆಲ್ಫೇರ್ ಅಲ್ವಾ ಒಂದು ಲಕ್ಷ ಕೋಟಿ ರೂಪಾಯಿ ಕಡಿಮೆ ಏನಿಲ್ಲ ಅದು ನಮ್ಮ ರಾಜ್ಯದಲ್ಲಿ ಆಗ್ತಾ ಇರಷ್ಟು ವೆಲ್ಫೇರ್ ಸ್ಕೀಮ್ ಈ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅದನ್ನ ಎಲ್ಲರೂ ಕೂಡ ಅರ್ಥ ಮಾಡಿ ಯಾರಿಗೂ ಗಾಬರಿ ಬೇಡ ಇದು ಇವ್ರೀಫ್ ಪಕ್ಷದ ಸಂಘಟನೆ ವಿಚಾರ ಎಲ್ಲ ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೀವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಳಗಾವಲ್ಲಿ ಏನು ಘೋಷಣೆ ಮಾಡಿದ್ದಾರೆ ಇಯರ್ ಆಫ್ ಆರ್ಗನೈಸೇಷನ್ ಸಂಘಟನೆ ವರ್ಷ ಇದೆ ಆ ಸಂಘಟನೆ ವರ್ಷದಲ್ಲಿ ಹೆಚ್ಚಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ನಾವು ಶೆಟ್ಟಿ ತುಂಬಬೇಕು ಅಂತ ಅವ್ರು ಹೇಳಿದ್ದಾರೆ ಬೆಳಗಾವಲ್ಲಿ ಮೇಲೆ ಡೆಲ್ಲಿಗೆ ಎಲ್ಲ ಡಿಸಿಸಿ ಅಧ್ಯಕ್ಷಗಳನ್ನ ಕಲಿಸಿ ಡೆಲ್ಲಿಲಿ ಮೀಟಿಂಗ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜನರಲ್ ಸೆಕ್ರೆಟರಿ ಅವರೆಲ್ಲ ಕೊಟ್ಟು ನಮ್ಮನ್ನ ಕೆಳಗಡೆ ಗುಂಡಿಸಿ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಪ್ರತ್ಯೇಕವಾಗಿ ಒಂದೊಂದು ಡಿವಿಜನ್ ಕಂದು ಮುನ್ನೂರ ಮುನ್ನೂರು ಜನ ಕಂದು ಬೆಳಗ್ಗೆಯಿಂದ ಸಾಯಂಕಾಲ ಮಾತಾಡಿದ್ದಾರೆ ಪ್ರತಿಯೊಂದು ಯಾವ ರೀತಿ ಬಿಲ್ಡಿಂಗ್ ಕಟ್ಟಬೇಕು ನೀವು ಯಾವ ರೀತಿ ಆಫೀಸ್ ಸ್ಟ್ರಕ್ಚರ್ ಮಾಡಬೇಕು ನಿಮ್ಮ ಜವಾಬ್ದಾರಿ ಏನು ಅಂತೇಳಿ ಅದನ್ನ ಹೊಸ ಒಂದು ರೂಪ ಅದಕ್ಕೆ ಕೂಡ ಕೊಟ್ಟಿದ್ದಾರೆ ಈಗ ನೋಡಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಎಲ್ಲಿದ್ದಾರೆ ಅವರೇ ಹೋಗಿ ಒಂದು ಎರಡು ಒಂದು ಜಿಲ್ಲೆಗೆ ಅವ್ರು ಹಾಕಿದ್ದಾರೆ ಅದು ಯಾಕೆ ಮಾಡಬೇಕು ಏನು ಮಾಡಬೇಕು ಅಂತ ಪ್ರತಿಯೊಂದು ಬ್ಲಾಕಲ್ಲೂ ಕೂಡ ಅವ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ ಹರಿಪ್ರಸಾದ್ ಇನ್ಚಾರ್ಜ್ ಸೆಕ್ರೆಟರಿ ಕೂಡ ಅವರೇ ಹೋಗಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ ಹಾಗೆ ನಾವು ಕೂಡ ಇಲ್ಲಿಯೂ ಕೆಲವು ಟೀಮ್ನ ಟೀಮ್ ಕಳಿಸ್ತಾ ಇದ್ದೀವಿ ಎಲ್ಲ ಕಡೆಗೂ ಕಳಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೂ ಕೂಡ ಒಬ್ಬ ಎಮ್ ಎಲ್ ಎಗೆ ಇನ್ನೊಂದು ಇರೋ ಕ್ಷೇತ್ರಕ್ಕೆ ಇನ್ಚಾರ್ಜ್ ನಾವು ಇಲ್ಲೂ ಕೂಡ ಇನ್ಚಾರ್ಜ್ ಹಾಕಿ ಸಂಘಟನೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ನಮ್ಮದು ಹೊಸ ಈಗೇನು ಏನು ಕೇಂದ್ರ ಎಲೆಕ್ಷನ್ ಮಾಡಬೇಕು ಅಂತ ಜಲ್ದಿ ನಾವು ಅದಕ್ಕೆ ತೀರ್ಮಾನ ಮಾಡ್ತೀವಿ